ಸಮಸ್ಯೆ ಹೇಳಿದ್ರೆ
ಸಮಸ್ಯೆ ನಮಗೆ ಇಲ್ಲಿದ್ದು ಸರ್, ಈಗ ಆಲ್ರೆಡಿ ನಂಜನಗೂಡಲ್ಲಿ ಗೂಡ್ ಶೆಡ್ ಆಗಿದೆ. ಇವಾಗ ಕಡ್ಕೊಳ ಆಡ್ಗೆ ಕಂಟೈನರ್ದು ಇದು ಮಾಡ್ಬಿಟ್ಟವ್ರೆ ಸರ್. ಇಲ್ಲಿ ಕೆಲಸ ಬರೋ ಕೆಲಸಗಳು ಒಂದು ಅರ್ಧ ಅಲ್ಲಿಗೆ ಹೋಗೋ ಮೂಮೆಂಟ್ ಇದೆ. ದಯವಿಟ್ಟು ಅದು ಅಲ್ಲಿ ಕೆಲಸ ಅಷ್ಟು ಕಷ್ಟೇ, ಅದು ಕೆಲಸ ಮಾಡೋಕ್ಕಾಗಲ್ಲ ನಮ್ಮ ಲೇಬರ್ಸಲ್ಲಿ. ಈ ಕೆಲಸ ಆದರೆ ಡೋರ್ ಓಪನ್ ಮಾಡಿ ಕೆಲಸ ಮಾಡ್ಬೋದು ಸರ್. ಅದು ಕೆಲಸ ಅರ್ಧ ಕೆಲಸ ಅಲ್ಲಿಗೆ ಸಿಮೆಂಟು ಮತ್ತು ಬೇರೆ ಗೋಧಿ ಅದನ್ನಲ್ಲಿ ಮಾಡಬೇಕು ಅಂದ್ಬಿಟ್ಟು ಒಂದು ಇದು ಮಾಡ್ಕೊಂಡಿದ್ದೀವಿ.
ಅಲ್ಲಿ ಕೆಲಸ ಶುರು ಆಗ್ಬಿಟ್ರೆ ಲೇಬರ್ ಯಾರಿಗೂ ಯಾವುದು ಒಂದು
ಇಲ್ಲಿ ಲೇಬರ್ ನಂಜನಗೂಡು ತಾಲೂಕು ಸುತ್ತಮುತ್ತ ಫುಲ್ ಡಿಸ್ಟಿಕ್ ಅಲ್ಲಿ ಇಲ್ಲಿ ಎಲ್ಲ ಕೆಲಸ ಮಾಡ್ತಾರೆ.
ಅಂದ್ರೆ ಡೈರೆಕ್ಟ್ ಬಾಕ್ಸ್ ಡೈರೆಕ್ಟ್ ಕಂಪ್ನಿಗೆ ಕೂಲಿ ಕಾರ್ಮಿಕರಿಗೆ ಏನು
ಎಲ್ಲ ಸುತ್ತಮುತ್ತ
ಎಲ್ಲ ನಮ್ಮ
ಕಡ್ಕೊಳ
ಬಾಬಣ್ಣನ ಫ್ಯಾಕ್ಟ್ರಿ
ಅದು ಸಮಸ್ಯೆ.
ಆಮೇಲೆ ನಮಗೆ ಲಾರಿಗೆ ನಿಲ್ಸಕ್ಕೆ
ಪ್ರಪೋಸಲ್ ಇಟ್ಟಿದ್ದಾರೆ ಮಾಡ್ಬೇಕಂತ.
ಮಾಡ್ಬೇಕು ಅಂದ್ರೆ ಆಲ್ರೆಡಿ ಇವಾಗ
ಓಪನ್ ಆಗೋಗಿದೆ.
2-3 ಬಂದಿದೆ ಸರ್, ಆಗಿದೆ.
ಓಪನ್ ಆಗಿದೆ.
ಆಗಿದೆ.
ಅವ್ರಿಗೆ ಇನ್ನೂ ಎಕ್ಸ್ಟ್ರಾ ಸಾಲ್ತೆ ಅಲ್ಲ ಅಂತ ಅವರು ಪೆಂಡಿಂಗ್ ಇಟ್ಕೊಂಡಿದ್ದಾರೆ.
ಇಟ್ಕೊಂಡಿದ್ದಾರೆ.
ಅದು ಓಪನ್ ಮಾಡ್ಬಿಟ್ರು ಹೋದ.